ಮಾತಾಗಿತ್ತು, ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು, ನಮ್ಮ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಇದೆಲ್ಲ ಕೂಡ ಮನ್ನಣೆ ಮಾಡಿದ್ರು. ಆಮೇಲೆ ಕೊನೆಗೆ ಅವರು ನಮಗೆ ಪ್ರತ್ಯೇಕವಾಗಿ ಟೈಮ್ ಕೊಡ್ತೀವಿ ಅಂತ ಹೇಳಿ 25ನೇ ತಾರೀಕು, ಅಂದರೆ ನಿನ್ನೆ ಟೈಮ್ ಕೊಟ್ಟಿದ್ರು ಅವರು. Full fledge team of irrigation ಮತ್ತು ಜಲಶಕ್ತಿ ಎಲ್ಲ ಆಫೀಸರ್ಸು ಕೂಡ ಅವರು ಕರೆಸಿದ್ರು ಮಂತ್ರಿಗಳು. ನಾವು ಕೂಡ ನಮ್ಮೆಲ್ಲ MDಗಳು, ACS, ನಮ್ಮ ಅಡ್ವೈಸರ್ಸು ಎಲ್ಲ ಕೂಡ ನಾವೆಲ್ಲ ಒಟ್ಟಿಗೆ ಒಂದು 20-25 ಜನ ಎಲ್ಲ ಕೂಡ ಒಟ್ಟಿಗೆ ಸೇರಿ ಒಂದು ದೊಡ್ಡ ಸಭೆ ಮಾಡಿ ನಮ್ಮ ಎಲ್ಲ ಪ್ರಪೋಸಲ್ಸ್ನೆಲ್ಲ ಕೊಟ್ಟಿದ್ದೇವೆ. ನಿನ್ನೆ ಕೂಡ ನಾನು ದೆಹಲಿಯಲ್ಲಿ ಕೆಲವು ವಿಚಾರಗಳನ್ನು ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ನಾನು ತಿಳಿಸಿ, ಅಲ್ಲೇನು ನಾನು ಪ್ರಪೋಸಲ್ಸ್ ಕೊಟ್ಟಿದ್ದೆ, ಒಂದು ಸ್ಮಾಲ್ ಬ್ರೀಫ್ ನೋಟನ್ನು ಕೂಡ ನಾನು ಅಲ್ಲಿ ಡಿಸ್ಟ್ರಿಬ್ಯೂಟ್ ಕೂಡ ನಾನು ಮಾಡಿದ್ದೆ. ಈ ಮಧ್ಯದಲ್ಲಿ ತುಂಗಭದ್ರಾ.